ನಮಸ್ಕಾರ ವೀಕ್ಷಕರೇ, ಈ ದಿನಾಂಕದಂದು ಹುಟ್ಟಿದ ಹೆಣ್ಣು ಮಕ್ಕಳು ತಂದೆಗೆ ಅದೃಷ್ಟ ತಂದುಕೊಡುತ್ತಾರಂತೆ. ಪ್ರತಿ ಮಗಳು ಸಹ ತಂದೆಗೆ ತುಂಬಾನೇ ವಿಶೇಷ. ಸಂಖ್ಯಾಶಾಸ್ತ್ರದಲ್ಲಿರುವ ಕೆಲ ಮಾಹಿತಿಗಳು ತಂದೆಗೆ ಮಗಳು ತುಂಬಾನೇ ಅದೃಷ್ಟ ತರುತ್ತಾಳೆ ಅಂತ ಹೇಳಬಹುದು. ಯಾವುದೇ ವಿವಾಹಿತ ಪುರುಷನಿಗೆ ಒಬ್ಬ ಮಗಳ ತಂದೆಯಾಗುವುದು ಎಂದರೆ ಹೆಮ್ಮೆಯ ವಿಷಯ ಅಂತ ಹೇಳಬಹುದು. ತಂದೆಗೆ ಮಗಳು ದೇವತೆಯಂತೆ. ಆಕೆಯ ಸಂತೋಷಕ್ಕಾಗಿ ತಂದೆ ಹಗಲಿರುಳು ಕೆಲಸ ಮಾಡಲು ಸಹ ತಯಾರಾಗಿರುತ್ತಾರೆ. ಅದೇ ಸಮಯದಲ್ಲಿ ಮಗಳಿಗೆ ಅವಳ ತಂದೆ ಸೂಪರ್ ಹೀರೋಗಿಂತ ಕಡಿಮೆ ಇರುವುದಿಲ್ಲ. ಪ್ರತಿಯೊಬ್ಬ ತಂದೆಯು ತನ್ನ ಮಗಳಿಗೆ ಪ್ರಪಂಚದ ಎಲ್ಲ ಸಂತೋಷವನ್ನು ನೀಡಲು ಬಯಸುತ್ತಾನೆ. ತಂದೆ ಮತ್ತು ಮಗಳ ನಡುವಿನ ಸಂಬಂಧವು ತುಂಬಾನೇ ಪ್ರೀತಿಯಿಂದ ಕೂಡಿರುವಂತದ್ದು ಆಗಿರುತ್ತದೆ. ಅಂದಹಾಗೆ ಪ್ರತಿ ಮಗಳು ಸಹ ತಂದೆಗೆ ತುಂಬಾನೇ ವಿಶೇಷ. ಸಂಖ್ಯಾಶಾಸ್ತ್ರದಲ್ಲಿರುವ ಕೆಲ ಮಾಹಿತಿಗಳು ತಂದೆಗೆ ಮಗಳು ತುಂಬಾನೇ ಅದೃಷ್ಟ ತರುತ್ತಾಳೆ ಅಂತ ಹೇಳಬಹುದು. ಅದರಲ್ಲೂ ಮೂರನೇ ದಿನಾಂಕದಂದು ಮತ್ತು ಜನ್ಮ ದಿನಾಂಕವು ಒಟ್ಟು ಕೂಡಿದರೆ ಸಂಖ್ಯೆ ಮೂರು ಬರುವ ದಿನದಲ್ಲಿ ಹುಟ್ಟುವ ಮಗಳು ತನ್ನ ತಂದೆಗೆ ತುಂಬಾನೇ ಅದೃಷ್ಟ ತರುತ್ತಾರೆ ಅಂತ ಹೇಳಲಾಗುತ್ತದೆ. ಈ ತಾರೀಕಿನಂದು ಹುಟ್ಟಿದ ಹೆಣ್ಣು ಮಕ್ಕಳು ತಂದೆಗೆ ತುಂಬಾನೇ ಅದೃಷ್ಟವಂತರು ಅಂತ ಪರಿಗಣಿಸಲಾಗುತ್ತದೆ. ಆ ಹೆಣ್ಣು ಮಗುವಿನ ವ್ಯಕ್ತಿತ್ವ ಬಹಳ ಪ್ರಭಾವಶಾಲಿಯಾಗಿರುತ್ತದೆ. ಆಕೆ ಎಲ್ಲರ ಹೃದಯವನ್ನು ಬಹುಬೇಗನೆ ಗೆಲ್ಲುತ್ತಾಳೆ. ಆಕೆ ಒಂದು ಕೆಲಸ ಮಾಡಲು ನಿರ್ಧರಿಸಿದ ನಂತರ ಆಕೆ ಅದನ್ನು ಪೂರ್ಣಗೊಳಿಸಿದ ನಂತರವೇ ಮುಂದಕ್ಕೆ ಸಾಗುತ್ತಾರೆ. ಇವರ ಅದೃಷ್ಟ ತುಂಬಾನೇ ಚೆನ್ನಾಗಿರುತ್ತದೆ. ಅವರಿಗೆ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವಿರುತ್ತದೆ ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಅವರು ಯಾವುದೇ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಈ ಹುಡುಗಿಗೆ ಸಂಬಂಧಿಸಿದ ಜನರು ತಮ್ಮ ಬಲವಾದ ಅದೃಷ್ಟದ ಲಾಭವನ್ನು ಸಹ ಪಡೆಯುತ್ತಾರೆ. ಮೂರನೇ ತಾರೀಕು ಜನಿಸಿದ ಹೆಣ್ಣು ಮಕ್ಕಳು ತಂದೆಗೆ ತುಂಬಾ ಅದೃಷ್ಟ ತರುತ್ತಾರೆ. ಸಂಖ್ಯಾಶಾಸ್ತ್ರದಲ್ಲಿ ಮೂರು ಸಂಖ್ಯೆಗಳಲ್ಲಿ ಜನಿಸಿದ ಹುಡುಗಿಯರು ತಮ್ಮ ತಂದೆಗೆ ಅದೃಷ್ಟವಂತರು ಎಂದು ಹೇಳಲಾಗುತ್ತದೆ. ಸಂಖ್ಯೆ ಮೂರು ಎಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಮೂವತ್ತರಂದು ಜನಿಸಿದ ಹುಡುಗಿಯರು ತಮ್ಮ ಜನ್ಮದ ಜೊತೆಗೆ ಅವರ ತಂದೆಗೆ ಅದೃಷ್ಟದೊಂದಿಗೆ ಜನಿಸುತ್ತಾರೆ.
ಈ ಹೆಣ್ಣು ಮಕ್ಕಳ ಜನನದ ನಂತರ ಅವರ ತಂದೆ ತನ್ನ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾನೆ. ಅವರು ಶ್ರಮಶೀಲರು ಮತ್ತು ಬುದ್ಧಿವಂತರು ಸಹ ಆಗಿರುತ್ತಾರೆ. ಇತರರಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧರಾಗಿರುತ್ತಾರೆ. ಅವರು ಸಮಾಜದಲ್ಲಿ ವಿಭಿನ್ನ ಗುರುತುಗಳನ್ನು ಹೊಂದಿರುತ್ತಾರೆ. ಈ ಹುಡುಗಿಯರ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದವಿರುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ಮೂರರಲ್ಲಿ ಜನಿಸಿದ ಹುಡುಗಿಯರು ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತರು ಸಹ ಆಗಿರುತ್ತಾರೆ. ಇದರೊಂದಿಗೆ ಈ ದಿನಾಂಕದಂದು ಜನಿಸಿದ ಹುಡುಗಿಯರು ಕೆಲವೊಮ್ಮೆ ಸಂತೋಷ ಮತ್ತು ಸಮೃದ್ಧಿಯ ಕೊರತೆಯನ್ನು ಹೊಂದಿರುವುದಿಲ್ಲ. ಏಕೆಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಮೂವತ್ತರಂದು ಜನಿಸಿದ ರಾಶಿಚಕ್ರದ ಚಿಹ್ನೆಗಳ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸಹ ಇರುತ್ತದೆ. ಆದ್ದರಿಂದಲೇ ಅವರು ಮಾಡುವ ಎಲ್ಲ ಕೆಲಸದಲ್ಲಿಯೂ ಸಹ ಯಶಸ್ಸು ಖಂಡಿತ ಇರುತ್ತದೆ. ಈ ದಿನಾಂಕದಂದು ಜನಿಸಿದ ಹುಡುಗಿಯರ ಸ್ವಭಾವ ಹೇಗಿರುತ್ತದೆ ನೋಡಿ. ಮೂರು ಸಂಖ್ಯೆಯಲ್ಲಿ ಹುಟ್ಟಿದ ಹುಡುಗಿಯರ ಸ್ವಭಾವವು ಮುಕ್ತ ಮನಸ್ಸಿನಿಂದ ಕೂಡಿರುತ್ತದೆ. ಅವಳು ತನ್ನ ಜೀವನವನ್ನು ಮುಕ್ತವಾಗಿ ಬದುಕಲು ಬಯಸುತ್ತಾಳೆ. ತನ್ನ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾಳೆ. ಅವಳು ಸಹ ದಯೆಯ ಮತ್ತು ಸ್ವಭಾವದವಳು ಮತ್ತು ಇತರರಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧವಾಗಿರುತ್ತಾರೆ. ಅವರ ಸ್ವಭಾವದಿಂದಾಗಿ ಪ್ರತಿಯೊಬ್ಬರೊಂದಿಗಿನ ಸಂಬಂಧಗಳು ಉತ್ತಮವಾಗಿದ್ದರೂ ವಿಶೇಷವಾಗಿ ಈ ಸಂಖ್ಯೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳ ಸಂಬಂಧಗಳು ಬಲವಾದವು ಮತ್ತು ಅವರ ತಂದೆಯೊಂದಿಗೆ ಉತ್ತಮವಾಗಿವೆ. ಈ ಸಂಖ್ಯೆಯಲ್ಲಿ ಜನಿಸಿದ ಹುಡುಗಿಯರು ಸಾಕಷ್ಟು ಸ್ವಾಭಿಮಾನಿಗಳು ಆಗಿರುತ್ತಾರೆ. ಅವರ ಸ್ವಭಾವವು ಸ್ವಲ್ಪ ಪ್ರಾಬಲ್ಯ ಹೊಂದಿರುತ್ತದೆ. ಅವರು ಸ್ವತಂತ್ರರಾಗಿರುತ್ತಾರೆ. ಅವರು ಎಲ್ಲವನ್ನು ತಮ್ಮ ಪಾಡಿಗೆ ತಾವೇ ಮಾಡಿಕೊಳ್ಳಲು ನೋಡುತ್ತಾರೆ. ಅವರು ಯಾರ ಸ್ವಭಾವವನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಅವರು ಜೀವನದಲ್ಲಿ ಪ್ರತಿ ಸವಾಲುಗಳನ್ನು ದೃಢ ಸಂಕಲ್ಪದಿಂದ ಎದುರಿಸುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.